ಏನ್ರಿ ನೀವು ಬೆಳಿಗ್ಗೆ ಎದ್ದು ಒಂದ್ ಲೋಟ ಕಾಫಿನೂ ಕುಡಿದೆ ಒಳ್ಳೆ ಪೇಪರ್ ಇಟ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದೀರಲ್ಲ. ನೀವು ಪೇಪರ್ ಓದಿ ಓದಿ ದೊಡ್ಡ ರಾಜಕಾರಣಿನೋ ಇಲ್ಲ ಸೈಂಟಿಸ್ಟ್ ಆಗ್ಬೇಕಾಗಿಲ್ಲ.
ಸುನೀತಾ, ಏನೇ ನೀನು ಬೆಳ್ ಬೆಳಗ್ಗೆ ಎದ್ದು ಪೇಪರ್ ಓದೋದಕ್ಕೂ ಬಿಡದೆ ತಲೆ ತಿಂತಿಯಲ್ಲೇ? ನೋಡೆ, ಪೇಪರ್ ಓದೋದು ನನ್ನ ಅಭ್ಯಾಸ ಕಣೆ.
ಹ್ಮ್ ಸರಿ. ಅಲ್ಲ ರೀ, ಬೆಳಿಗ್ಗೆ ಎದ್ದು ಪೇಪರ್ ಹಿಡ್ಕೊಂಡು ಓದಿ ನೀವೇನ್ ಮಾಡ್ಬೇಕು ಅಂತೀನಿ ರೀ. ಇವತ್ ಯಾವಾರ ಗೊತ್ತಾ?
ಯಾವರ?
ನಮ್ಮ ಮನೆ ದೇವ್ರ ವಾರ. ನಾವ್ ಈಗ ತಾನೇ ಹೊಸ್ದಾಗ್ ಮದ್ವೆ ಆಗಿರೋರು. ಇಬ್ರು ಒಟ್ಟಿಗೆ ದೇವಸ್ಥಾನಕ್ಕೆ ಹೋಗಿ ನಮ್ಮ ಮನೆ ದೇವ್ರನ್ನ ಪೂಜೆ ಮಾಡ್ಕೊಂಡ್ ಬರೋಣ ಕಣ್ರಿ.
ಸುನೀತಾ, ನಾನು ಇವತ್ವರೆಗೂ ಯಾವುದೇ ದೇವಸ್ಥಾನಕ್ಕೆ ಕೈ ಮುಗ್ದನೂ ಅಲ್ಲ, ಪೂಜೆ ಮಾಡ್ದನೂ ಅಲ್ಲ. ಅದು ಅಲ್ಲದೆ ದೇವರು ದೇವಸ್ಥಾನ ಅಂದ್ರೆ ನಂಗೆ ನಂಬಿಕೆನೂ ಇಲ್ಲ. ಅಂತದ್ರಲ್ಲಿ ದೇವಸ್ಥಾನ ಕರಿತಿಯಲ್ಲೇ ದಡ್ಡಿ.
ಏನ್ರಿ ನೀವು ಒಳ್ಳೆ ದೇವ್ರ ಬಗ್ಗೆ ಇಷ್ಟೊಂದು ಅಸಡ್ಡೆಯಾಗಿ ಮಾತಾಡ್ತೀರಲ್ಲ. ನೋಡಿ, ಆ ದೇವ್ರು ಅನ್ನೋರು ಇಲ್ಲದೆ ಹೋಗಿದ್ರೆ ನಾವಿಬ್ರು ಭೂಮಿ ಮೇಲೆ ಉಡಕ್ಕಾಗ್ತಿತ್ತಾ? ಒಟ್ಟು ಗಂಡ ಹೆಂಡತಿಯಾಗಿ ಜೀವನ ನಡ್ಸೋದಿಕ್ಕಾಗ್ತಿತ್ತ? ಅಷ್ಟೇ ಅಲ್ಲ ರೀ, ಆ ದೇವ್ರು ಇರೋದ್ರಿಂದಾನೆ ಕಾಲ್ ಕಾಲಕ್ಕೆ ಮಳೆ ಬೆಳೆ ಅಂತ ಆಗ್ತಾ ಇರೋದು. ಹಾಗೆ ಈ ನಮ್ಮ ಪರಿಸರದಲ್ಲಿ ಸಂಸ್ಕೃತಿ ನಾಡಾಗಿರೋಂಥ ನಮ್ಮ ದೇಶದಲ್ಲಿ ನೂರಾರು ಸಾವಿರಾರು ದೇವಾಲಯಗಳನ್ನ ಕಟ್ಟಿದ್ದಾರೆ. ಕೋಟ್ಯಾಂತರ ಭಕ್ತರ ಜನರು ದಿನನಿತ್ಯ ಪೂಜೆ ಮಾಡ್ತಿದ್ದಾರೆ ಗೊತ್ತಾ?
ಸುನೀತಾ, ನಿನ್ನ ಒಣ ವೈದ ಅಂತ ಕೇಳುವಷ್ಟು ತಾಳ್ಮೆ ನನ್ಗಿಲ್ಲ ಕಣೆ. ನೋಡೆ, ನಿನ್ ಮನೇಲಿರೋದಕ್ಕೆ ಬೇಜಾರಾದ್ರೆ ಹೊರಗಡೆ ಹೋಗಿ ಫಿಲಂ ನೋಡ್ಕೊಂಡು ಹೋಟೆಲ್ನಲ್ಲಿ ತಿಂಡಿ ತಿನ್ಕೊಂಡು ಸಂಜೆವರೆಗೂ ಸುತ್ತಾಡ್ಕೊಂಡ್ ಬರೋನ್ ಬಾರೆ.
ಏನ್ರಿ ನೀವು
ಅದನ್ ಬಿಟ್ಟು ಈ ಪೂಜಾರಿ ಕೊಡೋ ತೀರ್ಥ ಪ್ರಸಾದಕ್ಕೆಲ್ಲ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ನಿನಗೆ ನಾಗರಿಕತೆ ಟೇಸ್ಟು ಇಲ್ವಲ್ಲೇ?
ಏನ್ರಿ ನೀವು ಅಲ್ಲ, ಸ್ನಾನ ಮಾಡ್ಕೊಂಬನ್ರಿ ದೇವಸ್ಥಾನಕ್ಕೆ ಹೋಗೋಣ ಅಂದ್ರೆ ಸಿನಿಮಾಗ್ ಹೋಗೋಣ ಅಂತೀರಾ. ಮನೇಲಿರೋ ಟಿವಿಲ್ ಬರೋ ಸಿನಿಮಾನೇ ನಾನ್ ನೋಡಲ್ಲ, ಏನು ಥಿಯೇಟರ್ಗೆ ಹೋಗಿ ದುಡ್ಡು ಕೊಟ್ಕೊಂಡು ನೋಡ್ಬೇಕಾ? ಅಲ್ಲ ರೀ, ಹೋಟ್ಲಿಗೆ ಯಾಕ್ರಿ ಹೋಗ್ಬೇಕು? ಮನೇಲೆ ತುಪ್ಪ ಜಾಸ್ತಿ ಹಾಕಿ ಗೋಡಂಬಿ ದ್ರಾಕ್ಷಿನ ಕರ್ದು ಕೇಸರಿ ಬಾತ್ ಮಾಡ್ಕೊಡ್ತೀನಿ, ತಿನ್ಕೊಂಡಿಲ್ಲೇ ಇರ್ತೀರಲ್ವಾ?
ಸುನೀತಾ, ಮದ್ವೆ ಆದ ಹೆಂಗಸ್ರೆಲ್ಲ ನಿನ್ನಂತೆ ಜಿಪುಂಡ್ರಾಗ್ಬಿಟ್ರೆ ಹೋಟೆಲ್ನವರು ಟಾಕೀಸ್ನವರು ಬಾಗಿಲು ಮುಚ್ಕೊಂಡು ಹೋಗ್ಬೇಕಾಗುತ್ತೆ ಅಷ್ಟೇ. ನೋಡೆ, ನಾನು ಹೇಗಿದ್ರು ಸ್ನಾ ನೀನ್ ಹೇಗಿದ್ರು ಸ್ನಾನ ಮಾಡ್ಕ ರೆಡಿ ಆಗಿದ್ಯಾ, ನೀನ್ ಒಬ್ಳೇ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬಾರೆ.
ರೀ ಯಾಕ್ರಿ ಹೀಗ್ ಮಾತಾಡ್ತೀರಾ? ಹೊಸ್ದಾಗಿ ಮದ್ವೆ ಆಗಿರೋ ಜೋಡಿ ನಾವು ಇಬ್ರು ಒಟ್ಟಿಗೆ ಹೋಗಿ ಆ ದೇವ್ರ ಹತ್ರ ಬೇಡ್ಕೊಂಡ್ರೆ ತಾನೆ ನಮ್ಮ ಮಕ್ಕಳು, ನಮ್ ಜೀವನ, ನಮ್ ಸಂಸಾರ ಎಲ್ಲ ಚೆನ್ನಾಗಿರೋದು.
ಸುನೀತಾ, ಯಾಕೆ ಅಷ್ಟಕ್ಕೆಲ್ಲ ಅಳಮಕ ಮಾಡ್ಕತೀಯಾ? ನೋಡೆ, ಹೋಗೋಣ, ಬೈಕಲ್ಲಿ ಹೋಗೋಣವಾ ಅಥವಾ ಬಸ್ಸಲ್ಲಿ ಹೋಗೋಣವಾ?
ಅದನ್ನೆಲ್ಲ ನಾನು ಏನ್ರಿ ಕೇಳ್ತೀರಾ? ನೀವ್ ಹೇಗ್ ಹೇಳ್ತೀರಾ ಹಾಗೆ. ನಂಗ್ ಒಟ್ನಲ್ಲಿ ನೀವು ಸಂತೋಷವಾಗಿರ್ಬೇಕಷ್ಟೇ.
ಯಾವಾಗ್ಲೂ ನೀ ಸಂತೋಷವಾಗಿರ್ಬೇಕು ಕಣೆ, ಅದೇ ನನ್ನ ಆಸೆ.